Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಕಾಲಭೈರವ ಅಷ್ಟಮಿ ಇದೆ ಅಂದರೆ ನಾವು ಅಷ್ಟಮಿ ತಿಥಿ ಅಂತ ಕೂಡ ಕರೆಯೋದ್ರಿಂದ ವಾರಾಹಿ ದೇವಿಗೆ ಹಾಗೂ ಕಾಲಭೈರವ ಸ್ವಾಮಿಗೆ ತುಂಬ ಪ್ರೀತಿಕರವಾದ ಹಾಗೂ ಶಕ್ತಿದಾಯಕವಾದ ಒಂದು ದಿನ ಆಗಿರುತ್ತೆ. ಭೈರವೇಶ್ವರ ಸ್ವಾಮಿಗೆ ಅಂದರೆ ಕಾಲಭೈರವೇಶ್ವರ ಸ್ವಾಮಿಗೆ ನಾವೇನಾದರೂ ವಿಶೇಷವಾಗಿ ಸಂಕಲ್ಪ ಮಾಡಿಕೊಂಡ್ರೆ ಶತ್ರುಗಳು ಕೂಡ ನಮಗೆ ಮಿತ್ರರಾಗ್ತಾರೆ ಸ್ನೇಹಿತರೆ. ಇದನ್ನು ನೀವು ಈ ಒಂದು ಅಷ್ಟಮಿ ದಿನಗಳಲ್ಲಿ ಆ ತಂದೆಯನ್ನು ಆರಾಧಿಸಬಹುದು, ಹಾಗೆ ಮಂತ್ರ ಜಪ ಮಾಡಬಹುದು. ವಿಪರೀತವಾಗಿ ನಾವು ಧನವಂತರಾಗ್ತೀವಿ. ಯಾವಾಗಲೂ ಅಷ್ಟೇ ಭೈರವೇಶ್ವರ ಸ್ವಾಮಿಗೆ ವಿಶೇಷ ಸಂಕಲ್ಪ ಮಾಡಿಕೊಂಡಾಗ ನಮಗೆ ಯಾವುದೇ ರೀತಿಯ ಒಂದು ಜೀವನದಲ್ಲಿ ಸಂತಾನ ಭಾಗ್ಯ ಇಲ್ಲದೆ ಇದ್ದರು, ವಿವಾಹ ಏನಾದರೂ ತಡವಾಗ್ತಾ ಇದ್ದರು, ಅಥವಾ ನಮಗೆ ಈ ಕಂಕಣ ಬಲ ಕೂಡ ಬಂದಿಲ್ಲ ಅಂತ ಯಾವಾಗಲೂ ನಮಗೆ ನಾವು ಅಂದ್ಕೊಳ್ತಾ ಇರ್ತೀವಿ ನೋಡಿ. ಆ ಸಮಯಗಳಲ್ಲಿ ಪ್ರತಿನಿತ್ಯ ಯಾರು ಈ ಮಂತ್ರವನ್ನು 21 ಬಾರಿ ಅಥವಾ 108 ಬಾರಿ ಪಠಿಸ್ತಾರೋ ಅವ್ರಿಗೆ ನಿಜವಾಗ್ಲೂ ಜೀವನದಲ್ಲಿ ಯಾವಾಗಲೂ ಅಷ್ಟೇ ಮುಂದೆ ಏನೂ ದಾರಿ ಕಾಣ್ತಾ ಇಲ್ಲ, ನಮಗೆ ಈ ಜೀವನನೇ ಸಾಕಾಗಿದೆ, ಬಾಧೆ ಅನುಭವಿಸ್ತಾ ಇದ್ದೀವಿ ನಾವು, ನನಗೇನೆ ಯಾಕೆ ಈ ರೀತಿ ಕಷ್ಟಗಳು ಬರ್ತಾ ಇದೆ, ನನ್ನನ್ನು ಬಿಟ್ಟು ಇನ್ಯಾರಿಗೂ ಈ ರೀತಿ ಕಷ್ಟಗಳು ಇಲ್ವೇನೋ ಅಂತಂದ್ಬಿಟ್ಟು ಒಂಥರ ದುರದೃಷ್ಟ ನಮ್ಮದು ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ಮನೆಯಲ್ಲಿ ಗಂಡ ಹೆಂಡ್ತಿ ಜಗಳ ಆಗ್ತಾ ಇರೋದು ಅಥವಾ ಅತ್ತೆ ಸೊಸೆ ಯಾವಾಗಲೂ ಏನೋ ಒಂದು ಕಲಹ, ನಮ್ಮ ಜೀವನದಲ್ಲಿ ಯಾವುದೇ ಒಂದು ನೀವು ಒಂದು ಕ್ಷೇತ್ರದಲ್ಲಿ ನೀವೇ ಒಂದು ಗುರುತು ಹಿಡೀತಾ ಇಲ್ಲ, ನಮಗೆ ಪದೇ ಪದೇ ಸೋಲು ಅನ್ನೋದಾಗ್ತಾ ಇದೆ, ಯಶಸ್ಸು ಅನ್ನೋದು ನಮಗೆ ಸಿಗ್ತಾ ಇಲ್ಲ, ಶತ್ರುಗಳ ಭಯ ಜಾಸ್ತಿ ಇದೆ, ಅವರು ಹೆಚ್ಚಾಗಿ ನಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಕಷ್ಟಗಳನ್ನು ಕೊಡೋದಕ್ಕೆ ತುಂಬ ಆತುರದಿಂದ ಕಾಯ್ತಾ ಇರ್ತಾರೆ. ಏನೋ ಒಂದು ಚಾನ್ಸ್ ಸಿಕ್ಕಿದ್ರೆ ಸಾಕು ಅವರು ನಮ್ಮನ್ನು ಸೋಲಿಸೋದಕ್ಕೆ ನೋಡ್ತಾ ಇರ್ತಾರೆ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ಪೂರ್ತಿಯಾಗಿ ಕಾಲಭೈರವ ಸ್ವಾಮಿಯ ಅನುಗ್ರಹ ಸಂಪೂರ್ಣವಾಗಿ ನಮಗೆ ಪ್ರಾಪ್ತಿಯಾಗುತ್ತೆ ಈ ರೀತಿಯ ಒಂದು ಮಂತ್ರವನ್ನು ಜಪ ಮಾಡಿದಾಗ. ಹಾಗೂ ವಿಪರೀತವಾಗಿ ನಾವು ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ ಈ ಕೆಲಸವನ್ನು ಮಾಡಿ ಸ್ನೇಹಿತರೆ. ಯಾವಾಗಲೂ ನಮಗೆ ತಿಂಗಳಲ್ಲಿ 2 ಅಷ್ಟಮಿ ಬರುತ್ತೆ. ಹತ್ತಿರದಲ್ಲೇ ನಿಮಗೆ ಕಾಲಭೈರವ ಸ್ವಾಮಿಯ ದೇವಸ್ಥಾನಗಳು ಇದ್ದಾಗ ಕೂಷ್ಮಾಂಡ ದೀಪವನ್ನು ಹಚ್ಚಿ. ಕೂಷ್ಮಾಂಡ ದೀಪ ಅಂದರೆ ಏನಕ್ಕ ಅಂತ ಕೇಳ್ತೀರಾ ನೀವು. ಈ ಬೂದುಗುಂಬಳಕಾಯಿ ಚಿಕ್ಕದಾಗಿ ಸೈಜಲ್ಲಿ ಇರುವಂಥದ್ದನ್ನು ತಗೊಂಡು ಬಂದು ನೀವು ಇದನ್ನು ದೀಪ ಹಚ್ಚಿ ದೇವಸ್ಥಾನದಲ್ಲಿ.
ಇಲ್ಲ ದೇವಸ್ಥಾನಗಳು ಅಂತ ಹೇಳುವಂಥವರಾದರೆ ಮನೆಯ ಹತ್ತಿರ ಹೊಸ್ತಿಲ ಬಳಿ ಹಚ್ಚಬಹುದು. ಮನೆಯ ಒಳಗೆ ಯಾವುದೇ ಕಾರಣಕ್ಕೂ ಹಚ್ಚೋದಕ್ಕೆ ಹೋಗಬೇಡಿ, ಮನೆಯ ಹೊರಗೆ ಹಚ್ಚಬೇಕಾಗುತ್ತೆ. ಈ ಥರ ಮಾಡಿಕೊಂಡ್ರೆ ನಿಜವಾಗ್ಲೂ ಶತ್ರುಗಳು ಕೂಡ ನಮಗೆ ಮಿತ್ರರಾಗ್ತಾರೆ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಹಾಗೆ ಇವತ್ತು ಅಷ್ಟಮಿ ಆಗಿರೋದ್ರಿಂದ ವಾರಾಹಿ ದೇವಿಗೆ ತುಂಬ ಪ್ರೀತಿಕರವಾದಂಥ ಒಂದು ದಿನ. ನಮಗೆ ನಿನ್ನೆ ಸಂಜೆ ಪ್ರಾರಂಭ ಆಗಿರೋದು ಅಷ್ಟಮಿ ತಿಥಿ. ಆದರೆ ಈ ದಿನ ಪೂರ್ತಿಯಾಗಿ ಇರೋದ್ರಿಂದ ಈ ದಿನವನ್ನು ನಾವು ಕನ್ಸಿಡರ್ ಮಾಡ್ತೀವಿ. ತಪ್ಪದೆ ನೀವು ಸಂಧ್ಯಾಕಾಲದಲ್ಲೂ ಕೂಡ ವಾರಾಹಿ ದೇವಿ ಬಂದು ರಾತ್ರಿ ದೇವತೆ ಅಂತ ಹೇಳ್ತೀವಿ. ಆ ತಾಯಿಯನ್ನು ನೀವು ಪೂಜಿಸಬಹುದು. ಮನೆಯಲ್ಲಿ ಎಷ್ಟೋ ಕೆಟ್ಟ ಶಕ್ತಿಗಳಿದೆ ಅಂತ ನಮಗೆ ಯಾವ ಥರ ಗೊತ್ತಾಗುತ್ತೆ. ಈಗ ನಾನು ಹೇಳಿದೆ, ಎಲ್ಲ ರೀತಿಯಲ್ಲೂ ಕೂಡ ಯಶಸ್ಸಿಗೆ ಅಡ್ಡಿಯಾಗುವಂಥದ್ದು ಆಗ್ತಾ ಇರುತ್ತೆ. ಆಗ ನೀವು ಫೋಟೋ ಇರಲಿ ಬಿಡಲಿ, ಒಂದು ಪೂಜೆಯನ್ನು ಮಾಡ್ಕೊಳ್ಬಹುದು ಅಥವಾ ಮಂತ್ರವನ್ನು ಶೇರ್ ಮಾಡಿದ್ದೀನಿ, ಅದನ್ನು ಮಾಡ್ಕೊಳ್ಬಹುದು. ನಿಮ್ಮ ಮನೆಯಲ್ಲಿ ಈ ರೀತಿಯ ದಿನಗಳಲ್ಲಿ ಎಲ್ಲ ಕೆಲಸ ಆದಮೇಲೆ ರಾತ್ರಿ ಮಲಗುವಾಗ ಮಾಡಿಕೊಳ್ಳುವ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದು ಹಣಕಾಸಿನ ವಿಚಾರಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಗಾಜಿನ ಲೋಟ ತಗೊಳ್ಳಿ, ಶುದ್ಧವಾದ ನೀರನ್ನು ತಗೊಳ್ಳಿ, ತುಂಬಕ್ಕೂ ತುಂಬಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಚೆಲ್ಲದೇ ಇದ್ದರೆ ಸಾಕು. ಆ ಥರ ತಗೊಂಡಿದ್ದೆ. ಅದರಲ್ಲಿ ಮೊಗ್ಗಿರುವಂಥ 8 ಲವಂಗವನ್ನು, 8 ಅಂದರೆ ಅಷ್ಟಮಿ, ಅದನ್ನು ನೀವು ಹಾಕಬೇಕಾದ್ರೆ ಒಂದೊಂದು ಆ ನೀರಲ್ಲಿ ಹಾಕಬೇಕಾದ್ರೆ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ಆ ಸಮಸ್ಯೆಗಳೆಲ್ಲ ಇದೇ ಥರ ಹೋಗಲಿ ಅಂತಂದ್ಬಿಟ್ಟು ಹೇಳಿಕೊಂಡು ರಾತ್ರಿ ಮಲಗುವಾಗ ನಿಮ್ಮ ಅಕ್ಕಪಕ್ಕದಲ್ಲಿ ಅಥವಾ ಒಂದು ಸ್ವಲ್ಪ ದೂರದಲ್ಲೇ ನೀವು ಇಟ್ಟು ಮಲಗಬಹುದು. ನೀವೇನಾದರೂ ಮಂಚದ ಮೇಲೆ ಮಲಗಿದರೆ ಸ್ವಲ್ಪ ಕೆಳಗಡೆ ಆ ಥರ ಇಟ್ಕೊಳ್ಬಹುದು. ಇದು ನಮ್ಮ ಮನೆಯಲ್ಲಿ ಒಂದು ರಾತ್ರಿ ನಿದ್ದೆ ಮಾಡಿದ್ರೆ ನಮ್ಮ ಮನೆಯಲ್ಲಿರುವ ಎಲ್ಲ ಕಷ್ಟಗಳು ಕೂಡ, ನೆಗೆಟಿವಿಟಿ, ಈ ಕತ್ತಲು ಅನ್ನೋದು ಆ ನೀರಲ್ಲೇ ಹೋಗ್ಬಿಡುತ್ತೆ. ನೀವೇನಾದರೂ ಪಂಚಮಿ ಪೂಜೆ ಮಾಡ್ಕೊಂಡಿಲ್ಲ ಅಂದರೆ ಅಷ್ಟಮಿಯ ದಿನ ಈ ದಿನ ನೀವು ಆ ತಾಯಿಯನ್ನು ನೆನೆಸ್ಕೊಳ್ತಾ ಒಂದು ಮಣ್ಣಿನ ದೀಪ ಅಥವಾ ನೀವೇನಾದರೂ ಕಾಮಾಕ್ಷಿ ದೀಪ ಹಚ್ತಾ ಇದ್ದರೆ ದೀಪನ ಹಚ್ಚಬಹುದು. 5 ಬತ್ತಿಯ ದೀಪಾರಾಧನೆ ಪಂಚಮಿಯ ದಿನ ಹಚ್ಚಬೇಕು. ಈಗ ಯಥಾವತ್ತಾಗಿ ನೀವು 2 ಬತ್ತಿಯ ದೀಪ ಕೂಡ ಹಚ್ಚಿ, ಅದರಿಂದ ನಿಮಗೆ ಒಂದು ಹಣಕಾಸಿನ ಸಮಸ್ಯೆಗಳು ದೂರ ಆಗುತ್ತೆ. ಅಥವಾ ಏನೇ ಒಂದು ಸಮಸ್ಯೆಗಳು ಇದ್ದಾಗ ಅದನ್ನು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ಈ ರೀತಿ ಇಷ್ಟು ಅಷ್ಟಮಿಗಳು ಮಾಡ್ತೀವಿ ತಾಯಿ ಅಂತಂದ್ಬಿಟ್ಟು. ಇನ್ನೂ ಬೆಸ್ಟು ಅಂದರೆ ನಿಮಗೆ ಎರಡು ರೀತಿಯಲ್ಲೇ ತಿಳಿಸಿದೆ. ಕಾಲಭೈರವ ಸ್ವಾಮಿಯ ದೇವಸ್ಥಾನಕ್ಕೂ ಹೋಗಿ ಹಚ್ಬಿಟ್ಟು ಬರಬಹುದು, ಅಥವಾ ನೀವು ಮನೆಯಲ್ಲೂ ಕೂಡ ವಾರಾಹಿ ದೇವಿಯ ಹಾಗೂ ಈ ತಂದೆಯ ಮಂತ್ರವನ್ನು ಕೂಡ ನೀವು ಜಪ ಮಾಡಬಹುದು. ವಾರಾಹಿ ದೇವಿಯ ತುಂಬ ಶಕ್ತಿಶಾಲಿಯಾದ ಒಂದು ಮಂತ್ರವನ್ನು ನಾನು ಶೇರ್ ಮಾಡಿದ್ದೀನಿ. ಆ ಮಂತ್ರವನ್ನು ನೀವು ರಾತ್ರಿ ಮಲಗುವಾಗ ಹೇಳ್ಕೊಂಡು ಮಲ್ಕೊಳ್ಳಿ. ನಾವು ಎಲ್ಲ ರೀತಿಯಲ್ಲೂ ಪೂಜೆ ಮಾಡೋದಕ್ಕೆ ಕೆಲವೊಂದು ಬಾರಿ ಆಗೋದಿಲ್ಲ, ಆದರೆ ಮಂತ್ರಗಳನ್ನು ತುಂಬ ಶ್ರದ್ಧಾ ಭಕ್ತಿ ನಂಬಿಕೆ ಇಟ್ಟು ಮಾಡಿಕೊಂಡಾಗ ಅದು ತುಂಬ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ಈ ಅಷ್ಟಮಿ ತಿಥಿಗಳು ಅನ್ನೋದು ಹಾಗೆ ಬೇರೆ ರೀತಿಯ ವಿಶೇಷ ದಿನಗಳು ಅಂತ ಯಾಕೆ ಬರುತ್ತೆ? ನಮಗೆ ಪ್ರತಿನಿತ್ಯ ಯಾವುದೋ ಒಂದು ರೀತಿಯಲ್ಲಿ ಕಷ್ಟ ಕಾರ್ಪಣ್ಯಗಳಿಗೆ ನಾವು ಸಿಕ್ಕಾಕ್ಕೊಂಡಿರ್ತೀವಿ. ಆ ಸಮಯಗಳಲ್ಲೇ ಈ ಮಂತ್ರಗಳು ಅನ್ನೋದು ನಮಗೆ ತುಂಬ ಸಹಾಯಕ್ಕೆ ಬರುತ್ತೆ. ಅದಕ್ಕೋಸ್ಕರ ವಾರಾಹಿ ದೇವಿಯ ಮಂತ್ರವನ್ನು ಇದರಲ್ಲಿ ಶೇರ್ ಮಾಡಿದ್ದೀನಿ, ಡಿಸ್ಪ್ಲೇ ಆಗಿದೆ. ಅದನ್ನು ನೀವು 21 ಬಾರಿ ಅಥವಾ ನಿಮಗೆ ಇಷ್ಟ ಬಂದಿರುವ ರೀತಿ ನೀವು ಹೇಳ್ಕೊಳ್ಬಹುದು. ಇಷ್ಟು ಬಾರಿ ಅಂತ ಹೇಳ್ಕೊಂಡ್ರೆ ಅದರದೇ ಆದಂಥ ಒಂದು ಶಕ್ತಿ ಇರೋದ್ರಿಂದ ಈ ಮಂತ್ರಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೀವಿನ್ನು ಆ ಲೋಟದಲ್ಲಿ ನೀರಿಟ್ಕೊಂಡು ಮಲ್ಕೊಳ್ತೀರಲ್ವ, ಅದು ಒಂದು ದಿನ ರಾತ್ರಿ ನಮ್ಮ ಮನೆಯಲ್ಲಿದ್ದಾಗ ಎಷ್ಟೋ ಒಂದಷ್ಟು ಆ ನೆಗೆಟಿವ್ ಎಲ್ಲ ಅದು ಹೇಳ್ಕೊಳ್ಳುತ್ತೆ. ಮತ್ತು ಅದನ್ನು ನಾವು ಮಾರನೆಯ ದಿನ ತೆಗೆದು ಮನೆಯಿಂದ ಹೊರಗೆ ಇರುವಂಥ ಗಿಡಗಳಿಗೆ ಹಾಕಬಹುದು. ತುಳಸಿ ಗಿಡಕ್ಕೆ ಮಾತ್ರ ಹಾಕೋದಕ್ಕೆ ಹೋಗಬೇಡಿ. ಅದು ಆ ಥರ ಮಾಡ್ಕೊಂಡಾದಮೇಲೆ ನೀವು ಪ್ರತಿ ಸಾರಿ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಮಾರನೆಯ ದಿನ ತಪ್ಪದೆ ಮನೆಯನ್ನು ಒರೆಸ್ಕೊಳ್ಬೇಕಾಗುತ್ತೆ. ಇವತ್ತು ಬುಧವಾರ ಆಗಿರೋದ್ರಿಂದ ನಮಗೆ ಇನ್ನು ನಾಳೆ ಗುರುವಾರ ಅದನ್ನು ಮನೆ ಒರೆಸ್ಕೊಂಡು ನೀವು ಸ್ವಲ್ಪ ಅರಿಶಿಣವನ್ನು ಹಾಕಿ ಮನೆ ಒರೆಸ್ಬಿಟ್ಟಿದ್ದೆ. ಇನ್ನು ಪೂಜೆ ಮಾಡ್ತೀರೋ ಅಥವಾ ದೀಪ ಹಚ್ತೀರೋ ಹಚ್ಚಿ, ಆಗ ನಿಮ್ಮ ಮನೆಯಲ್ಲಿರುವ ಕೆಟ್ಟ ಶಕ್ತಿ ಎಲ್ಲ ಹೋಗಿರುತ್ತೆ. ನಾವು ಬರೀ ಈ ಪರಿಹಾರ ಮಾಡಿಕೊಂಡು ಮನೆಯನ್ನು ಮಾರನೇ ದಿನ ಒರೆಸ್ಕೊಳ್ದೆ ಒಂದು ದೀಪ ಹಚ್ಚದೆ ಇದ್ದರೆ ಅದು ಇನ್ಕಂಪ್ಲೀಟು. ಯಾವಾಗಲೂ ಅಷ್ಟೇ ನೀವು ಪರಿಪೂರ್ಣವಾಗಿ ನಿಮಗೆ ಫಲ ಬೇಕು ಅನ್ನುವಾಗ ಇದನ್ನು ಫಾಲೋ ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಂಡು ನೋಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.